ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ happy life with joint pain ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರಕೃತಿ ಜೊತೆ ಜೊತೆಗೆ ನನ್ನ ಸಂತೋಷ ಹಾಗೂ ನೋವಿನ ಕತೆ ನಿಮ್ಮ ಜೊತೆ. ಖಂಡಿತವಾಗಿಯೂ ನನ್ನ ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನನಗೆ ಇರಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ನಾನು ಈ ಮೊದಲು ಒಂದು ವಿಡಿಯೋ ಮಾಡಿದ್ದೀನಿ, ನನ್ನ ಕಥೆ ನಿಮ್ಮ ಜೊತೆ happy life with joint pain ಅಂತ. ಆ ವಿಡಿಯೋ ನೋಡಿ. ಅದರ ಮುಂದುವರಿದ ಭಾಗವಾಗಿ ಅಂದರೆ ಭಾಗ 2 ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಸಂಧಿವಾತ ಶುರುವಾದರೆ ತಡ ಮಾಡದೆ ಸಂಧಿವಾತಕ್ಕೆ ಸಂಬಂಧಪಟ್ಟ ಡಾಕ್ಟರ್ನೇ ಭೇಟಿಯಾಗಿ ಮೆಡಿಸಿನ್ ತಗೊಳ್ಳಿ. ಡಾಕ್ಟರ್ ಕೊಟ್ಟ ಮೆಡಿಸಿನ್ಗಳು ನಿಮಗೇನಾದರೂ ಅದರಿಂದ ತೊಂದರೆ ಆದರೆ, ಉದಾಹರಣೆಗೆ ಇಚ್ಚಿಂಗ್, ವಾಮಿಟಿಂಗ್, ಹೇರ್ ಫಾಲ್ ಅಥವಾ ಹೊಟ್ಟೆಗೆ ಸಂಬಂಧಪಟ್ಟ ತೊಂದರೆಗಳೇನಾದರೂ, ಒಂದು ವೇಳೆ ಯಾವುದೇ ರೀತಿಯ ತೊಂದರೆಗಳಾದರೂ ತಕ್ಷಣಕ್ಕೆ ಡಾಕ್ಟರ್ನ ಭೇಟಿ ಮಾಡಿ. ಆಗ ನಿಮ್ಮ ಆರೋಗ್ಯಕ್ಕೆ ಹೊಂದಾಣಿಕೆ ಆಗುವ ಕಾಂಬಿನೇಷನ್ ಮೆಡಿಸಿನ್ಗಳನ್ನು ಕೊಡುತ್ತಾರೆ. ಯಾಕಂದ್ರೆ ಪೇನ್ ಶುರುವಾದ ಕೆಲವೇ ವಾರಗಳಲ್ಲೇ ಸಂಧಿವಾತಕ್ಕೆ ಸಂಬಂಧಪಟ್ಟ ಮೆಡಿಸಿನ್ಗಳನ್ನು ಶುರು ಮಾಡದಲ್ಲಿ ಮೆಡಿಸಿನ್ ತಗೊಳ್ತಾ ಒಂದೆರಡು ವರ್ಷಗಳಲ್ಲೇ ಪೇಯ್ನ್ ವಾಸಿ ಆಗಿ ಡಾಕ್ಟರ್ ಮೆಡಿಸಿನ್ ಸ್ಟಾಪ್ ಮಾಡಿದ್ರೂ ಮಾಡಬಹುದು. ಆದರೆ ಡಾಕ್ಟರ್ ಎಲ್ಲಿವರೆಗೆ ಮೆಡಿಸಿನ್ ಸೂಚಿಸುತ್ತಾರೋ ಅಲ್ಲಿವರೆಗೆ ಮೆಡಿಸಿನ್ ತಗೊಳ್ಳಲೇಬೇಕು. ಪೇನ್ ಶುರುವಾಗಿ ತುಂಬಾ ಲೇಟಾಗಿ ಡಾಕ್ಟರ್ ಬಳಿ ಮೆಡಿಸಿನ್ ತಗೊಳಕ್ ಹೋದ್ರೆ ಒಂದು ಗಾದೆ ಮಾತೇ ಇದೆ, ಉಗುರಿನಲ್ಲಿ ತೆಗೆಯೋದನ್ನ ಕೊಡಲಿನಲ್ಲಿ ತೆಗೆದ್ರಂತೆ. ಈ ಗಾದೆ ನಿಜ ಆಗತ್ತೆ. ಸರಿಯಾದ ಮೆಡಿಸಿನ್ ತೆಗೆದುಕೊಳ್ಳೋದು ಲೇಟ್ ಆದಷ್ಟು ಜಾಯಿಂಟ್ಗಳು ಡ್ಯಾಮೇಜ್ ಆಗಿ ಪೇಯ್ನ್ ಜಾಸ್ತಿ ಆದ್ರೂ ಆಗಬಹುದು. ಜಾಯಿಂಟ್ಗಳು ಡ್ಯಾಮೇಜ್ ಆದ್ರೆ ಸರಿಪಡಿಸೋದು ಸ್ವಲ್ಪ ಕಷ್ಟ ಆಗಬಹುದು. ಹಾಗಂತ ಧೈರ್ಯ ಹಾಳು ಮಾಡ್ಕೊಳ್ಳೋದು ಬೇಡ. ಮೆಡಿಸಿನ್ ಜೊತೆ ಜೊತೆಗೆ ನಿಧಾನವಾಗಿ ಪೇಯ್ನ್ ವಾಸಿ ಆಗುತ್ತದೆಯೇ ಹೊರತು ಒಂದೆರಡು ದಿನಗಳಲ್ಲಿ ಖಂಡಿತ ವಾಸಿ ಆಗಲ್ಲ. ನನಗೆ ರೊಮಟೊಲಜಿಸ್ಟ್ ಡಾಕ್ಟರ್ ಬಳಿ ಮೆಡಿಸಿನ್ ಶುರು ಮಾಡಿದ 1.5 ತಿಂಗಳುಗಳ ಬಳಿಕ ನಿಧಾನವಾಗಿ ಪೇಯ್ನ್ ಕಡಿಮೆ ಆಗ್ತಾ ಇದೆ ಅಂತ ಅನ್ನಿಸ್ತು. ನಾನು ನೋವನ್ನು ಮರೆತು ಸಂತೋಷಕ್ಕಾಗಿ ನಾನು ಮಾಡಿರುವ ಕೆಲವು ಅಡುಗೆಗಳನ್ನು ವಿಡಿಯೋ ಮಾಡಿ ಇದೇ ನನ್ನ ಚಾನಲಿಗೆ ತುಂಬ ರುಚಿಕರ ಆರೋಗ್ಯಕರವಾದ ಅಡುಗೆ ವಿಡಿಯೋವನ್ನು ಹಾಕ್ತಾ ಇರ್ತೀನಿ. ನೋಡಿ, ನೀವು ಟ್ರೈ ಮಾಡಿ. ಇನ್ನಷ್ಟು ನನ್ನ ಕತೆ ನಿಮ್ಮ ಜೊತೆ ಮುಂದಿನ ಭಾಗದಲ್ಲಿ. ಬನ್ನಿ, ಎಲ್ಲರೂ ಸಂತೋಷವಾಗಿರೋಣ.